ಸಂಗಾತಿಯೊಂದಿಗೆ ಲಿಪ್ ಲಾಕ್ ಕಿಸ್ನ ಚುಂಬನದ ಪ್ರಯೋಜನಗಳು. ಚುಂಬನ, ಚುಂಬಿಸುವುದು, ಅಪ್ಪಿಕೊಳ್ಳುವುದು ಹಾಗೂ ಕೈ ಹಿಡಿಯುವುದು ಹೀಗೆ ದೇಹದಲ್ಲಿ ಏಳುವ ಪ್ರಕ್ರಿಯೆಗಳು ಲೈಂಗಿಕತೆ ಕಾರಣದಿಂದ ಉಂಟಾಗಲ್ಲ, ಬದಲಿಗೆ ಪ್ರೀತಿಯ ಕಾರಣದಿಂದ ಉಂಟಾಗುತ್ತವೆ. ಚುಂಬನ ಹಾಗೂ ಅಪ್ಪುಗೆಗಳು ದೇಹಕ್ಕೆ ಭದ್ರತೆಯನ್ನು ಕೊಡುತ್ತವೆ. ಅದಕ್ಕಾಗಿಯೇ ದೈಹಿಕ ಮತ್ತು ಮಾನಸಿಕ ಸಂಬಂಧದಲ್ಲಿ ಈ ಚುಂಬನ ಅತಿ ದೊಡ್ಡ ಹಸಿರು ಸಂಕೇತವಾಗಿದೆ ಕೂಡ. ಚುಂಬನದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ಲಾಲಾರಸ ವಿನಿಮಯ ಕಾರಣ ಪ್ರತಿಕಾಯಗಳ ಮಧ್ಯೆ ವಿನಿಮಯ ಕೂಡ ಹೆಚ್ಚುತ್ತದೆ. ಚುಂಬನವು ಲಾಲಾರಸವನ್ನು ಉತ್ಪಾದನೆ ಮಾಡುತ್ತದೆ. ಹಾಗೆ ಹಲ್ಲು ಮತ್ತು ಒಸಡುಗಳನ್ನು ಸ್ವಚ್ಛಗೊಳಿಸುವ ಕಾರ್ಯ ಮಾಡುತ್ತದೆ. ಚುಂಬನದಿಂದ ಆನಂದವನ್ನು ತರುವ ಎಂಡಾರ್ಫಿನ್ಗಳು ದೇಹದಲ್ಲಿ ಬಿಡುಗಡೆಯಾಗುತ್ತವೆ. ಇವುಗಳು ಸಂತೋಷವನ್ನು ಉಂಟು ಮಾಡಿ ಆತಂಕವನ್ನು ಕಡಿಮೆ ಮಾಡುತ್ತವೆ. ಚುಂಬನಕ್ಕೆ ಆತಂಕವನ್ನು ಕಡಿಮೆ ಮಾಡುವ ಶಕ್ತಿ ಇದೆ. ಹಾಗೆ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಮಾನಸಿಕ ನೆಮ್ಮದಿಯನ್ನು ತಂದುಕೊಡುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಪರಂಪರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ.